ಇನ್ನು ಮುಂದೆ ಇದೇ ರೀತಿ ಮಾತಾಡ್ತಾ ಹೋದ್ರೆ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರ ಮುಖಂಡರಷ್ಟೇ ಅಲ್ಲ, ಈ ರಾಜ್ಯದ ಜನಕ್ಕೆ ಸಮಾಧಾನ ಇದೆ. ಉತ್ತರ ಕರ್ನಾಟಕದವ್ರು ನಮಗೆ ಅನ್ಯಾಯ ಆಗ್ತದೆ ಯಾರು ಕೇಳಿದಿರಾ? ಉತ್ತರ ಕರ್ನಾಟಕ ಅನ್ಯಾಯ ಇದೆ ಅಂತ ರಾಜ್ಯ ಜನ ಕೇಳಿದಿರಾ? ಯತ್ನಾಳ್ ಅಧ್ಯಕ್ಷನ ಮಾಡ್ರಿ, ವಿಪಕ್ಷ ನಾಯಕರು ಮಾಡ್ರಿ, ಯಾರು ಕೇಳಿದಿರಾ? ಉತ್ತರ ಕರ್ನಾಟಕ ಅಭಿವೃದ್ಧಿ ಆಗ್ಬೇಕಂತ ಹೇಳಿದ್ರೆ ಉತ್ತರ ಕರ್ನಾಟಕದ ಅಷ್ಟೇ ಅಲ್ಲ, ರಾಜ್ಯದ ಜನರಿಗೆ ವಿಜಯೇಂದ್ರ ಯಡಿಯೂರಪ್ಪ ಅಧ್ಯಕ್ಷ ಆದ್ಮೇಲೆ ಸಮಾಧಾನ ಇದೆ. ಬಹುಶಃ ಯಡಿಯೂರಪ್ಪನಂತ ಒಬ್ಬ ಪ್ರಶ್ನಾತೀತ ನಾಯಕರ ಬಗ್ಗೆ ಮಾತಾಡ್ತೀಯ ಅಂದ್ರೆ ಇನ್ನು ಮುಂದೆ ಸಹಿಸಕ್ಕಾಗಲ್ಲ ಅಂತೇಳಿ ಎಚ್ಚರಿಕೆಯನ್ನು ಕೊಡ್ತೀನಿ. ಯಾಕೆ ನೀನು ನನ್ನ ಮಂತ್ರಿ ಮಾಡಲಿಲ್ಲ ಅಂತೇಳಿ ಈ ರೀತಿ ಅರವಿಚ್ಚ ಅಂತ ಮಾತಾಡ್ತೀರಾ? ವಿಪಕ್ಷ ನಾಯಕನ ಮಾಡಲಿಲ್ಲ ಅಂತೇಳಿ, ರಾಜ್ಯದ ಅಧ್ಯಕ್ಷರು ಮಾಡಲಿಲ್ಲ ಅಂತೇಳಿ ಎಲ್ಲ ಒಂದು ಕಡೆ ಭ್ರಮಲೋಕದಲ್ಲಿದ್ದರು. ನಾನು ಮಾತಾಡಿಬಿಟ್ರೆ, ಯಡಿಯೂರಪ್ಪನ ವಿರುದ್ಧ ಮಾತಾಡ್ಬಿಟ್ರೆ ರಾಜ್ಯದ ಅಧ್ಯಕ್ಷ ಆಗ್ತೀನಿ, ವಿಪಕ್ಷದ ನಾಯಕನಾಗ್ತೀನಿ ಅಂತೇಳಿ ಭ್ರಮಲೋಕದಲ್ಲಿದ್ದರು. ಇನ್ನು ಮುಂದೆ ಇಂಥ ಹೇಳಿಕೆಯನ್ನು ಸಹಿಸಲ್ಲ. ವಿಜಯೇಂದ್ರ ಯಡಿಯೂರಪ್ಪನವರ ಸಾರಥ್ಯದಲ್ಲಿ ಒಳ್ಳೆ ತಂಡ ರಚನೆ ಆಗಿದೆ. ರಾಜ್ಯದ ಉದ್ದಗಲಕ್ಕೆ ಪ್ರವಾಸ ಮಾಡಿ ಕಾಂಗ್ರೆಸ್ ವಿರುದ್ಧ ಹೋರಾಟ ಮಾಡಿ ಕಾಂಗ್ರೆಸ್ ವೈಫಲ್ಯವನ್ನು ಜನರ ಮನೆ ಬಾಗಿಲು ತಲುಪಿಸ್ತಕ್ಕಂಥ ಕೆಲಸ ನಾವೆಲ್ಲ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ನಾವೆಲ್ಲ ಮಾಡ್ತೀವಿ.
ಉಚ್ಚಾಟನೆಗೆ ಕೇಳಿ ಬರ್ತಾ ಇದೆ ಸರ್, ಉಚ್ಚಾಟನೆ ಮಾಡಬೇಕು ಅಂತ ಬಗ್ಗೆ ಪಕ್ಷದ.
ನಾವು ಒತ್ತಾಯ ಮಾಡ್ತೀವಿ. ಈಗ ಇಂಥವ್ರು ಇಟ್ಕೊಂಡು ನೋಡಿ, ಒಳಗೆ ಹಿತ ಹೊರಗಿನ ಶತ್ರುಗಳನ್ನ ಅಟ್ಯಾಕ್ ಮಾಡ್ಬೋದು, ಹಿತ ಶತ್ರುಗಳು ಜೊತೆಯಲ್ಲಿ ಇದ್ದು ಇವ್ರು ಚಾಕು ಹಾಕೋರು, ಇಂಥವ್ರ ಮುಲಾಜಿಲ್ಲ, ಇಂಥವ್ರ ಮೇಲೆ ಶಿಸ್ತು ಕ್ರಮ ಜರುಗಿಸ್ಬೇಕು.
ಸರ್, ಕಳೆದ ಒಂದು ವರ್ಷದಿಂದ ರೇಣುಕಾಚಾರ್ಯ ಯತ್ನಾಳ್ ಜಂಟಿಯಾಗಿ ಹೋರಾಟ ಮಾಡಿದ್ರು ಪಕ್ಷದ ವಿರುದ್ಧ.
ಪಕ್ಷ ವಿರುದ್ಧ ಅಲ್ಲ ನೋಡಿ, ಈಗ ಆ ರೀತಿ ನನ್ನ ಹೆಸರನ್ನ
ಏಕಾಏಕಿ ರೇಣುಕಾಚಾರ್ಯ ಯತ್ನಾಳಿಂದ ದೂರ ಆಗಿದ್ದು ಯಾಕೆ ಸರ್?
ನೋಡಿ, ನನ್ನ ಹೆಸರನ್ನ ಹುಚ್ಚು ನಾಯಿ ಜೊತೆಗೆ ತಳಕಾಕ್ಬಾರ್ದು. ಹುಚ್ಚು ನಾಯಿ ಬೊಗಳ್ತಾ ಇರ್ತು. ನಾನು ಹೇಳಿದ್ದೇನು, 2023 ವಿಧಾನಸಭೆ ಚುನಾವಣೆಯಲ್ಲಿ ಸೋಲಿಗೆ ಏನು ಕಾರಣ ಆತ್ಮಾವಲೋಕನ ಮಾಡಿಕೊಳ್ಬೇಕಂತ ಅಷ್ಟೇ ಹೇಳಿದೆ. ನಾನು ಮೋದಿ ವಿರುದ್ಧ, ಭಾರತೀಯ ಜನತಾ ಪಾರ್ಟಿ ವಿರುದ್ಧ, ಯಡಿಯೂರಪ್ಪ ವಿರುದ್ಧ ಮಾತಾಡಿಲ್ಲ. ಆತ್ಮಾವಲೋಕನ ಮಾಡಿಕೊಳ್ಬೇಕಂತ ಹೇಳಿದೆ. ಈ ದೇಶದಲ್ಲಿ ನರೇಂದ್ರ ಮೋದಿ ಮತ್ತೊಮ್ಮೆ ಮೂರನೇ ಬಾರಿ ಪ್ರಧಾನಮಂತ್ರಿ ಆಗಬೇಕು, ಕರ್ನಾಟಕದಲ್ಲಿ ಹೊಸ ತಂಡ ಬರ್ಬೇಕಂತ ಹೇಳಿದೆ. ಎಷ್ಟು ಮಾತಾಡಿದ್ದೀನಿ ಬಿಟ್ಟರೆ ಭಾರತೀಯ ಜನತಾ ಪಾರ್ಟಿ ವಿರುದ್ಧವಾಗಿ ಮೋದಿ ಯಡಿಯೂರಪ್ಪ ವಿರುದ್ಧ ಒಂದೇ ಒಂದು ಮಾತಾಡಿದ್ರೆ, ನೀವು ವಿಡಿಯೋ ತುಣುಕುಗಳು ಕೊಟ್ಟರೆ ನಾನು ರಾಜಕೀಯ ನಿವೃತ್ತಿ ಆಗ್ತೀನಿ. ಈ ವಿದೇಶ ಸಂದರ್ಭ ಯತ್ನಾಳ್ ಮತ್ತೊಮ್ಮೆ ಸವಾಲಾಗ್ತೀನಿ. 40,000 ಕೋಟಿ ಭ್ರಷ್ಟಾಚಾರ ಆಗಿದೆ ಅಂತ ಹೇಳಿದ್ರೆ ನೀವು ದಾಖಲೆ ಬಿಡುಗಡೆ ಮಾಡಬೇಕು, ಬಹಿರಂಗ ಚರ್ಚೆ ಬನ್ನಿ. ಇಲ್ಲದೇ ಇದ್ರೆ ರಾಜಕೀಯದಿಂದ ನಿವೃತ್ತಿ ಆಗ್ಬೇಕಂತೇಳಿ ನಾನು ಒತ್ತಾಯ ಮಾಡ್ತೀನಿ. ಧನ್ಯವಾದಗಳು.
BL Santosh ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸಿದ್ರಿ ಸರ್.
ನಾನು ಯಾರ ವಿರುದ್ಧ ಅಸಮಾಧಾನ ಹೊರಹಾಕಿಲ್ಲ. ಸೋಲಿಗೆ ಏನು ಕಾರಣ? ಈ ದೇಶದಲ್ಲಿ ಮತ್ತೊಮ್ಮೆ ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆಗಬೇಕು, ಅದು ನಮ್ಮೆಲ್ಲರ ಅಪೇಕ್ಷಿತ, ಅಷ್ಟೇ ನಮ್ಮ ಉದ್ದೇಶ. ನೋಡೋಣ, ಒಂದು ನಿಮಿಷ. ಈಗ ಅಂತ್ಯ ಇದು. ಯಾರು ಮಾತ್ರ, ನಾನು ಮಾತ್ರ ನಂದು ಅಂತ್ಯನೇ. ಈಗ ಪ್ರಕಾಶಮಾನವಾಗಿ ದೀಪ ಉರಿತೇ ಇರುತ್ತೆ. ಯಾಕೆ ಉರಿತೆ? ಒಂದೇ ಸರಿಗೆ ಬರ್ಸ್ಟ್ ಆಗುತ್ತೆ. ಅದಕ್ಕೋಸ್ಕರ ಈ ರೀತಿ ಹೇಳಿಕೆಗಳನ್ನು ಜನ, ಕಾರ್ಯಕರ್ತರ ಮುಖಂಡ ಅಷ್ಟೇ ಅಲ್ಲ, ಜನನೂ ಸಹಿಸಲ್ಲ, ಜನನೇ ನಿಮಗೆ ತಕ್ಕ ಪಾಠ ಕಲಿಸ್ತಾರೆ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ. ನಮ್ಮ ಸಂಘರ್ಷ ಕಾಂಗ್ರೆಸ್ ವಿರುದ್ಧ, ನಮ್ಮ
ಯತ್ನಾಳ್ ಅವರು ಹೇಳಿರೋದು, ತನ್ನ ಮೇಲೆ ಕ್ರಮ ತೆಗೆದುಕೊಂಡ್ರೆ, ಪಕ್ಷ ಉಚ್ಚಾಟನೆ ಮಾಡಿದ್ರೆ ಆವಾಗ ತಗೊಳ್ತೇವೆ ಎಲ್ಲ ಬಿಚ್ಚಿಡ್ತೀನಿ ಅಂತ ಹೇಳಿದ್ದಾರೆ ಸರ್.
ನೋಡಿ,
ಮತ್ತೆ
ಆಯ್ತಲ್ಲಪ್ಪ, 40,000 ಕೋಟಿ ಅಂತ ಮೊನ್ನೆ ಗಾಳಿಲಿ ಗುಂಡು ಹೊಡೆದಲ್ಲ, ಅಸೆಂಬ್ಲಿ ನೀನಿದ್ದೆ ತಾನೆ? ವಿರೋಧ ಪಕ್ಷ ನಾಯಕರು ಸಿದ್ದರಾಮಯ್ಯ ಚರ್ಚೆ ಮಾಡಿಲ್ಲ, ಅವ್ರ ಹತ್ರ ದಾಖಲೆ ಇಲ್ಲ. ಬಿಡುಗಡೆ ಆಗಿದ್ದು 4,000 ಕೋಟಿ, ಮೊದಲನೇ ಅಲ್ಲಿ 2,000, ಎರಡನೇ ಅಲ್ಲಿ 2,000, 4 ಇಲಾಖೆಗೆ ಹಂಚಿದ್ದಾರೆ. ಇಲ್ಲೆಲ್ಲಿ ಭ್ರಷ್ಟಾಚಾರ ಆಗುತ್ತೆ? ಬಿಚ್ಚು, ಅದೇನು ಬಿಚ್ಚಬೇಕು, ಅವತ್ತೇ ಬಿಚ್ಚಬೇಕಾಯ್ತು ಬಂಡವಾಳ ನಿಂದು. ಅಸೆಂಬ್ಲಿಗೆ ಹೇಳ್ಬೋದಲ್ಲ ಭ್ರಷ್ಟಾಚಾರ ಆಗಿದ್ರೆ. ಈ ರೀತಿ ಗಾಳಿಯಲ್ಲಿ ಗುಂಡು ಹೊಡೆದು ಬಿಜಾಪುರದ ಒಬ್ಬ ಪ್ರಭಾವಿ ಸಚಿವರ ಜೊತೆ ಮ್ಯಾಚ್ ಫಿಕ್ಸ್ ಮಾಡಿಕೊಂಡು ಕಾಂಗ್ರೆಸ್ ಏಜೆಂಟ್ ಹತ್ರ ಮಾತಾಡ್ತಿದ್ದಾರೆ, ಕಾಂಗ್ರೆಸ್ಸಿನ ಫಲಾನುಭವಿಯಾಗಿ ಹೊರಟಿದ್ದಾರೆ. ಧನ್ಯವಾದಗಳು.